ಮಾಘ ಪುರಾಣ ಅಧ್ಯಾಯ-8 ಎಂಟನೇ ದಿನದ ಪಾರಾಯಣ. ಯಮಲೋಕದ ವಿಶೇಷಗಳು. ಮೃಗಶೃಂಗನ ಛಲದಿಂದಲೂ ಯಮನ ಕಟಾಕ್ಷದಿಂದಲೂ ಆ ಮೂವರು ಕನ್ಯೆಯರು ನಿದ್ರೆಯಿಂದ ಎಚ್ಚರಗೊಂಡವರಂತೆ ಎದ್ದು ಅವರು ಯಮಲೋಕದಲ್ಲಿ ಕಂಡ ವಿಚಿತ್ರಗಳನ್ನು, ವಿಶೇಷಗಳನ್ನು ಅವರ ತಂದೆ ತಾಯಿಗಳಿಗೆ ತಿಳಿಸಿದರು. ಆ ಮೂವರು ಯುವತಿಯರು ಯಮಲೋಕದಲ್ಲಿ ಜೀವಿಗಳು ತಮ್ಮ ಪಾಪ ಪುಣ್ಯಗಳಿಗೆ ತಕ್ಕಂತೆ ಶಿಕ್ಷೆಯನ್ನು ಅನುಭವಿಸುತ್ತಿದ್ದಾರೆ. ಒಬ್ಬೊಬ್ಬ ಪಾಪಿ ತಾನು ಮಾಡಿದ ಕರ್ಮಗಳಿಗೆ ಎಂಥ ಕಠಿಣ ಶಿಕ್ಷೆಗಳನ್ನು ಅನುಭವಿಸುತ್ತಿದ್ದಾನೋ ಅವುಗಳನ್ನು ತಂದೆ ತಾಯಿಗಳಿಗೆ ವಿವರಿಸಿದರು. ಪ್ರತಿ ಪಾಪಿಯನ್ನು ಕೆಂಪಗೆ ಕಾದ ಕಬ್ಬಿಣದ ಕಂಬಗಳನ್ನು ಅಪ್ಪಿಕೊಳ್ಳುವಂತೆ ಮಾಡುವರು. ಕುತಕುತ ಕುದಿಯುತ್ತಿರುವ ಎಣ್ಣೆಯಲ್ಲಿ ಎಸೆಯುವರು. ವಿಷಕೀಟಗಳಿರುವ ಬಾವಿಯಲ್ಲಿ ತಳ್ಳುವರು. ತಲೆ ಕೆಳಗಾಗಿ ನೇತಾಕುವರು. ಕೆಳಗಡೆ ಬೆಂಕಿ ಹಚ್ಚುವರು ಎಂದು ಹೇಳುವ ಹೊತ್ತಿಗೆ ತಂದೆ ತಾಯಿಗಳು ತತ್ತರಿಸಿ ಹೋದರು. ಆ ಯುವತಿಯರು ಅವರನ್ನು ಸಮಾಧಾನ ಮಾಡಿ, ನೀವು ಹೆದರಬೇಡಿ, ಆ ನರಕಬಾಧೆಯಿಂದ ಹೊರಬೀಳುವುದಕ್ಕೆ ಉಪಾಯವೊಂದಿದೆ. ಪ್ರತಿ ಮನುಷ್ಯನು ಇಹದಲ್ಲಿ ಸುಖವನ್ನು ಅನುಭವಿಸಿ ಪರದಲ್ಲಿ ಮುಕ್ತಿಯನ್ನು ಪಡೆಯುವುದಕ್ಕೆ ಮಾಘಮಾಸದಲ್ಲಿ ನದಿ ಸ್ನಾನವನ್ನು ಮಾಡುವುದು, ತನಗೆ ತೋಚಿದ ದಾನ ಧರ್ಮಗಳನ್ನು, ಜಪ ತಪಗಳನ್ನು ಇತ್ಯಾದಿ ಪುಣ್ಯ ಕಾರ್ಯಗಳನ್ನು ಮಾಡುವುದರಿಂದ ಹಿಂದೆ ಮಾಡಿದ ಪಾಪಗಳೆಲ್ಲವೂ ನಶಿಸಿ ಹೋಗುವುದೇ ಅಲ್ಲದೆ ಸ್ವರ್ಗ ಪ್ರಾಪ್ತಿಯನ್ನು ಹೊಂದಬಹುದು. ಆದ್ದರಿಂದ ಮಾಘಮಾಸ ಸ್ನಾನ ಅತ್ಯಂತ ಶ್ರೇಷ್ಠವಾದದ್ದು. ಮಾಘಮಾಸದಲ್ಲಿ ನದಿ ಸ್ನಾನವನ್ನು ಮಾಡಿ ನಿಷ್ಕಲ್ಮಶ ಹೃದಯದಿಂದ ಆ ಶ್ರೀಮನ್ನಾರಾಯಣನನ್ನು ಪೂಜಿಸಿ ಶಕ್ತ್ಯಾನುಸಾರ ದಾನ ಮಾಡಿದಲ್ಲಿ ಕೋಟಿ ಯಜ್ಞ ಮಾಡಿದಷ್ಟು ಫಲ ಉಂಟಾಗುತ್ತದೆ. ಇಡೀ ಮಾಘಮಾಸ ಪೂರ್ತಿ ಪುರಾಣ ಪಠಣ ಮಾಡಿದರೂ ಅಥವಾ ಕೇಳಿದರೂ ಶ್ರೀಹರಿಯ ಕೃಪೆಗೆ ಪಾತ್ರರಾಗುತ್ತಾರೆ. ಆದ್ದರಿಂದ ನೀವು ಹೆದರಬೇಕಾದ ಅಗತ್ಯವಿಲ್ಲ. ನರಕಯಾತನೆಯಿಂದ ಹೊರಬೀಳುವುದಕ್ಕೆ ಇದಕ್ಕಿಂತಲೂ ಸುಲಭವಾದ ಮಾರ್ಗ ಮತ್ತೊಂದಿಲ್ಲ ಎಂದು ಅವರ ತಂದೆ ತಾಯಿಗಳಿಗೆ ವಿವರಿಸಿದರು. ಇಲ್ಲಿಗೆ ಎಂಟನೇ ಅಧ್ಯಾಯ ಸಮಾಪ್ತವು.